50,000 ಸಾಲ ಮರಳಿ ವಾಪಸ್ ಕೊಡದಿದ್ದಕ್ಕೆ 17 ವರ್ಷದ ಅಪ್ರಾಪ್ತೆಯನ್ನೇ ಮದುವೆಯಾದ ದುರುಳ. ಬೆಳಗಾವಿ ನಗರದ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಪ್ರಾಪ್ತೆಯಿಂದ ಆರೋಪಿಗಳ ವಿರುದ್ಧ ಪೋಕ್ಸೋ ಕೇಸ್ ದಾಖಲು. ಆರೋಪಿ ವಿಶಾಲ್ ಢವಳಿ ಮತ್ತು ತಾಯಿ ರೇಖಾ ಢವಳಿ ಅರೆಸ್ಟ್. ಅಪ್ರಾಪ್ತೆ ತಾಯಿ ಮಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು 50,000 ಸಾಲ ಪಡೆದಿದ್ದಳು. ಬೆಳಗಾವಿಯ ವಡಗಾವಿ ನಿವಾಸಿ ರೇಖಾ ಢವಳಿ ಅವರ ಹತ್ತಿರ 50,000 ಸಾಲ ಪಡೆದಿದ್ದಳು. ರೇಖಾಳಿಗೆ ಹಣ ಕೊಡಲು ಆಗದಿದ್ದರಿಂದ ಚಿನ್ನದ ಒಡವೆ ಅಡವಿಟ್ಟಿದ್ದ ಅಪ್ರಾಪ್ತಿಯ ತಾಯಿ. ಹಣ ವಾಪಸ್ ಕೊಡದಿದ್ರೆ ತನ್ನ ಮಗ ವಿಶಾಲನಿಗೆ ಮದುವೆ ಮಾಡಿಕೊಡಲು ಹೇಳಿದ್ದ ಆರೋಪಿ ರೇಖಾ. ಈ ವೇಳೆ ಅಡವಿಟ್ಟಿದ್ದ ಚಿನ್ನ ತಗೊಳ್ಳಿ, ಮದುವೆ ಮಾಡಿಕೊಡಲ್ಲ ಎಂದಿದ್ದ ಅಪ್ರಾಪ್ತಿಯ ತಾಯಿ. ಜನವರಿ 17ರಂದು ಒತ್ತಾಯಪೂರ್ವಕವಾಗಿ ಆಟೋದಲ್ಲಿ ಅಪ್ರಾಪ್ತೆಯನ್ನ ಕರೆದುಕೊಂಡು ಹೋಗಿದ್ರು. ಅಥಣಿಗೆ ಕರೆದುಕೊಂಡು ಹೋಗಿ ಜನವರಿ 18ರಂದು ದೇವಸ್ಥಾನದಲ್ಲಿ ಮದುವೆ ಮಾಡಿದ್ರು. ಅದೇ ದಿನ ರಾತ್ರಿ ಬೆಳಗಾವಿಗೆ ಬಂದು ಬಲವಂತವಾಗಿ ದೈಹಿಕ ಸಂಪರ್ಕ ಹೊಂದಿದ್ದ ಆರೋಪಿ ಅನಂತರ ಟಿಳಕವಾಡಿ ಠಾಣೆಗೆ ಬಂದು ದೂರು ನೀಡಿದ್ದ ಅಪ್ರಾಪ್ತೆ. ಅಪ್ರಾಪ್ತಿಯ ದೂರು ಆಧರಿಸಿ ಆರೋಪಿಗಳ ಅರೆಸ್ಟ್ ಮಾಡಲಾಗಿದೆ. ಅಪ್ರಾಪ್ತೆಯನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ ಪೊಲೀಸರು. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಸಖಿ ಕೇಂದ್ರದಲ್ಲಿರುವ ಅಪ್ರಾಪ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada 9 News.